ನಮಸ್ಕಾರ ಮಿತ್ರರೇ, ನಾಳೆ ದೆಹಲಿ ಚುನಾವಣೆ ಫಲಿತಾಂಶ. ಎಲ್ಲರ ಚಿತ್ತ ದೆಹಲಿಯತ್ತ, ಎಲ್ಲರ ಚಿತ್ತ ದೆಹಲಿಯತ್ತ. ಉಚಿತಗಳು ಗ್ಯಾರಂಟಿ ಖಚಿತ. ಈ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಆಗ್ತಾರೆ ದಿಲ್ಲಿಯ ದೊರೆ? ಸ್ನೇಹಿತರೆ, ಬಹಳಷ್ಟು ಎಕ್ಸಿಟ್ ಪೋಲ್ಗಳ ಪ್ರಕಾರ BJP ಗೆಲ್ಲುತ್ತೆ, ಅತ್ಯಧಿಕ ಸೀಟ್ಗಳಿಂದ ಗೆಲ್ಲುತ್ತೆ. ಆದರೆ ನನ್ನ ಪ್ರಕಾರ BJP ಸೋಲುತ್ತೆ, AAP ಅಧಿಕ ಸೀಟ್ಗಳನ್ನ ಗೆಲ್ಲುತ್ತೆ. ಆದರೆ BJP ಅಧಿಕಾರಕ್ಕೆ ಬರುತ್ತೆ. ಇದು ನಿಮಗೆ ವಿಚಿತ್ರ ಅನ್ಸಿದ್ರೂ ಸಹಿತ ಇದು ಸತ್ಯ. ಸ್ನೇಹಿತರೆ, ಈ ವಿಚಿತ್ರವನ್ನ ಮತ್ತು ಸತ್ಯವನ್ನ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಇದು ವೆರಿ ಇಂಟ್ರೆಸ್ಟಿಂಗ್, ಹಾಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಸತತವಾಗಿ 12 ವರ್ಷಗಳ ಕಾಲ ದೆಹಲಿಯನ್ನ AAP ಪಕ್ಷ ಆಳಿದೆ, ಆಮ್ ಆದ್ಮಿ ಪಕ್ಷ ಆಳಿದೆ. 3 ಟರ್ಮ್. ಕಳೆದ ಸಲ ಅಂದ್ರೆ 2020ರಲ್ಲಿ 70 ಕ್ಷೇತ್ರಗಳಿರುವಂತಹ ದೆಹಲಿನನ್ನ 67 ಗೆಲ್ಲುವುದರ ಮೂಲಕ ಎಲ್ಲ ಪಕ್ಷಗಳಿಗೆ ಮುಖಭಂಗ ಮಾಡಿದೆ. ಈಗ 4ನೇ ಬಾರಿ ಹೋರಾಟ. ಸ್ನೇಹಿತರೆ, ಈ AAP ಪಕ್ಷ 2013ರಲ್ಲಿ ಚುನಾವಣೆ ಚುನಾವಣೆ ಅಂತಾನೆ ಗೊತ್ತಿಲ್ಲ ಅದಕ್ಕೆ. ಆದರೆ ಸ್ವತಂತ್ರ ಹೋರಾಟಗಾರರಾದಂತಹ ಅಣ್ಣಾ ಹಜಾರೆಯವರ ಭ್ರಷ್ಟಾಚಾರ ವಿರೋಧಿ ಅಲೆಯಲ್ಲಿ ಸ್ಥಾಪಿತವಾದ ಪಕ್ಷ. ಚುನಾವಣೆ ಎದುರಿಸಲೇಬೇಕು ಅಂತ ಬಹಳಷ್ಟು ಜನ ಚಾಲೆಂಜ್ ಮಾಡಿದ್ರಿಂದ ಹುಟ್ಟಿಕೊಂಡ ಪಕ್ಷ ಈಗ ದೆಹಲಿಯನ್ನ ದರ್ಬಾರ್ ಮಾಡ್ತಾ ಇದೆ. ಈಗ ಈ ಚುನಾವಣೆ ಅದಕ್ಕೂ ಸಹಿತ, AAP ಪಕ್ಷಕ್ಕೂ ಸಹಿತ ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಅದೇ ರೀತಿ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ರಾಷ್ಟ್ರದಲ್ಲೇ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂಥ ಪಕ್ಷ. ಮೂರನೇ ಬಾರಿ ದೇಶವನ್ನು ಆಳುತ್ತಿರುವಂಥ ಪಕ್ಷ. ದೆಹಲಿ ದೇಶದ ರಾಜಧಾನಿ. ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿರುವಂತಹ ಮೋದಿಯವರ ಪ್ರತಿಷ್ಠೆಯ ಪ್ರಶ್ನೆ. ಚುನಾವಣಾ ಚಾಣಕ್ಯರಾದಂತಹ ಅಮಿತ್ ಶಾ, ನಡ್ಡಾ ಘಟಾನುಘಟಿ ಇರುವಂತಹ ಪಕ್ಷ. ಈ ಚುನಾವಣೆಗೋಸ್ಕರನೇ ಬಜೆಟ್ ಅನ್ನ ಅಥವಾ ಬಜೆಟ್ಟಿನಲ್ಲಿ 12 ಲಕ್ಷದವರೆಗೆ ಟ್ಯಾಕ್ಸೇ ಕಟ್ಟಂಗಿಲ್ಲ ಅನ್ನೋ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿದಂಥದ್ದನ್ನೇ ಮಾಡಿದಂತಹ ಪಕ್ಷ. ಚುನಾವಣೆ ಗೆಲುವಿಗೋಸ್ಕರ ಏನ್ ಬೇಕಾದ್ರೂ ಮಾಡಬೇಕು, ಮಾಡ್ತೀವಿ ಅನ್ನುವಂಥ ಪಕ್ಷ ಇದು. ನಿಜಕ್ಕೂ ಸಹಿತ ಮೋದಿ ಅವರಿಗೆ, ಅಮಿತ್ ಶಾರವರಿಗೆ, ನಡ್ಡಾರವರಿಗೆ ಪ್ರತಿಷ್ಠೆಯ ಪ್ರಶ್ನೆ. ಇನ್ನು ಕಾಂಗ್ರೆಸ್ ಶತಮಾನಗಳ ಇತಿಹಾಸ ಇರುವಂಥ ಪಕ್ಷ. ನೆಹರು, ಇಂದಿರಾ, ರಾಜೀವ್ ಗಾಂಧಿ ಅಂತಹ ಪ್ರಧಾನಮಂತ್ರಿಗಳನ್ನ ಕೊಟ್ಟಂತಹ ಪಕ್ಷ, ಮನಮೋಹನ್ ಸಿಂಗ್ ಅವರನ್ನ ಕೊಟ್ಟಂತಹ ಪಕ್ಷ. ಆದರೆ ಕಳೆದ 10 ವರ್ಷಗಳಿಂದ ಶೂನ್ಯ ಸಂಪಾದನೆ ಮಾಡಿರುವ ಪಕ್ಷ. ಇವರು 10 ವರ್ಷದ ಹಿಂದೆ ಅಧಿಕಾರ ಮಾಡ್ತಾ ಇದ್ರು. ಆದರೆ BJP 27 ವರ್ಷಗಳ ಕಾಲ ಅಧಿಕಾರದಿಂದ ವಂಚಿತವಾಗಿದೆ ಡೆಲ್ಲಿನಲ್ಲಿ. ಸ್ನೇಹಿತರೆ, ಈಗ ಕಾಂಗ್ರೆಸ್ಗೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಅವರ ಹೋರಾಟ ಇದೆ. ಅವರಿಗೂ ಸಹಿತ ಪ್ರತಿಷ್ಠೆಯ ಪ್ರಶ್ನೆ, ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ. ಈ ಮೂರೂ ಪಕ್ಷಗಳ ಜಿದ್ದಾಜಿದ್ದಿನಲ್ಲಿ ಗೆಲ್ಲೋರು ಯಾರು? ಸ್ನೇಹಿತರೆ, ಸರಿಸುಮಾರು ಎಲ್ಲ ಎಕ್ಸಿಟ್ ಪೋಲ್ಗಳು BJP absolute majority ಬರುತ್ತೆ ಅಂತ ಹೇಳ್ತಾ ಇದೆ. ನನ್ನ ಪ್ರಕಾರ ಎಕ್ಸಿಟ್ ಪೋಲ್ಗಳೆಲ್ಲ ಎಕ್ಸೈಟ್ ಪೋಲ್ಗಳಲ್ಲ, ಎಕ್ಸಾಕ್ಟ್ ಆಗಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ BJP ಗೆಲ್ಲುತ್ತೆ ಅಂತ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದೆ ಅಂದ್ರೆ, ಚುನಾವಣೆಯನ್ನ ಬಹಳ ಅಬ್ಬರವಾಗಿ ಮಾಡ್ತಾ ಇದೆ BJP, number 1. Number 2, ಎಲ್ಲ ರೀತಿಯ ಸಂಪನ್ಮೂಲಗಳನ್ನ ಉಪಯೋಗಿಸ್ತಾ ಇದೆ BJP. ಅಂದ್ರೆ ಒಂದು ಓಟಿಗೆ 3,000 ರೂಪಾಯಿ ಹಣನೂ ಕೊಡ್ತಾ ಇದೆ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಆರೋಪ ಮಾಡುವಷ್ಟು ವಿಜೃಂಭಣೆಯಿಂದ ಚುನಾವಣೆಯನ್ನ ಮಾಡ್ತಾ ಇದೆ. ಮತದಾರರಿಗೆ ಹಣ ಹಂಚ್ತಾ ಇದೆ. ನಂಬರ್ 3, ಇದು ಮೋದಿ, ಅಮಿತ್ ಶಾ, ನಡ್ಡಾರವರಿಗೆ ಪ್ರತಿಷ್ಠೆಯ ಪ್ರಶ್ನೆ. ನಂಬರ್ 4, ಎಲ್ಲ ರೀತಿಯ ಆಡಳಿತ ವ್ಯವಸ್ಥೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ. ಅಂದ್ರೆ ಚುನಾವಣೆ ಕಾಲದಲ್ಲಿ ಗದ್ದಲಗಳನ್ನ ಮಾಡ್ತಾ ಇದೆ ಅಂತ. ನಂಬರ್ 5 ಸ್ನೇಹಿತರೆ, ಆಮ್ ಆದ್ಮಿ ಪಾರ್ಟಿಗೆ ಈಗ ಆಡಳಿತ ವಿರೋಧಿ ಅಲೆ. ಅಂದ್ರೆ ಭಾರತೀಯ ಜನತಾ ಪಕ್ಷ AAPನ ಬಹಳಷ್ಟು ನಾಯಕರನ್ನ ಜೈಲಿಗಾಕ್ತು, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಇನ್ಕ್ಲೂಡಿಂಗ್ ಕೇಜ್ರಿವಾಲ್ ಮುಖ್ಯಮಂತ್ರಿಯನ್ನೇ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದಂತ ಅಪಕೀರ್ತಿ BJPಗೆ. ಸ್ನೇಹಿತರೆ, ಜೈಲಿಂದ ಹೊರಬಂದ್ರು, ಈಗ ಚುನಾವಣೆಯಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅಭಿವೃದ್ಧಿ ವರ್ಸಸ್ ಚುನಾವಣಾ ರಣತಂತ್ರಗಳು ಅಂತ. AAP ಅಭಿವೃದ್ಧಿಯ ಕಡೆಗೆ ಯೋಚನೆ ಮಾಡಿದ್ರೆ BJP ರಣತಂತ್ರಗಳಿಗೆ ಯೋಚನೆ ಮಾಡ್ತಾ ಇದೆ. ಹೇಳಿ ಕೇಳಿ ಡೆಲ್ಲಿ ಮಧ್ಯಮ ವರ್ಗದವರು ಇರುವಂತ ಕೇಂದ್ರಾಡಳಿತ ಪ್ರದೇಶ, ಈಗ ರಾಜ್ಯಾಡಳಿತ ಪ್ರದೇಶ. ಮಧ್ಯಮ ವರ್ಗದವರನ್ನೇ ಗುರಿಯಾಗಿಟ್ಕೊಂಡು ಬಜೆಟ್ ಅನ್ನ ಮಂಡಿಸಿದ್ರು. ಇಷ್ಟೆಲ್ಲ ಆದ್ರೂ ಸಹಿತ ಇಷ್ಟೆಲ್ಲ ಆದರೂ ಸಹಿತ ಸಟ್ಟಾ ಬಜಾರ್ ಸರ್ವೆ ಹೇಳೋ ಪ್ರಕಾರ AAPಗೆ 36ರಿಂದ 38 ಸೀಟ್ ಗೆಲ್ಲುತ್ತೆ ಅಂತ. AAP 36ರಿಂದ 38 ಸೀಟ್ ಗೆಲ್ಲುತ್ತೆ. ಮೆಜಾರಿಟಿಗೆ ಬೇಕಾಗಿರೋದೆಷ್ಟು? 35. 70ರಲ್ಲಿ ಅರ್ಧ ಅಂದರೆ 35. ಒಂದು ಸೀಟ್ ಗೆದ್ರೂ ಸಹಿತ ಮೆಜಾರಿಟಿನೇ. ಆದರೆ ಈ ತಂತ್ರ ಕುತಂತ್ರ ಎಲ್ಲವನ್ನ ಬಲ್ಲಂತಹ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಧೂಳಿಪಟ ಮಾಡುವಂತಹ, ಆಪರೇಷನ್ ಕಮಲ ಮಾಡಿರುವಂತಹ ಖ್ಯಾತಿಯನ್ನು ಹೊಂದಿರುವಂತಹ BJP ಪಕ್ಷ ಏನಾದರೂ 36 38 ಸೀಟ್ ಬಂದ್ರೆ 100% ಅಧಿಕಾರಕ್ಕೆ ಬರುತ್ತೆ. ಇದು ನನ್ನ ಸಮೀಕ್ಷೆ. 100%, 200% ಅಧಿಕಾರಕ್ಕೆ ಬರುತ್ತೆ. ಅದು ಚುನಾವಣಾ ಚಾಣಕ್ಯ ಅಮಿತ್ ಶಾ ಎಲ್ಲವನ್ನ ನಿಭಾಯಿಸ್ತಾರೆ. ಸ್ನೇಹಿತರೆ, ಇದು ಪ್ರಜಾಪ್ರಭುತ್ವದ ಕೊಲೆ ಕಗ್ಗೊಲೆ ಆದರೂ ಸಹಿತ ಸತ್ಯ. ಈ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಈ ವಿಚಾರ ನಿಮಗೆ ಇಂಟ್ರೆಸ್ಟಿಂಗ್ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.